ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ಕಂ ಎಂಬ್ರಾಯ್ಡಿಂಗ್ ಮಿಷಿನ್ ನಂದು ಎಂಬ್ರಾಯ್ಡಿಂಗ್ ಮಿಷಿನ್ ನಂದು ಯಾವುದಿದೆ, ನಾನು ಯಾವ ಥ್ರೆಡ್ ಯೂಸ್ ಮಾಡ್ತೀನಿ, ಯಾವ ಮೋಟರ್ ಯೂಸ್ ಮಾಡ್ತೀನಿ, ಮತ್ತು ಸಿಲ್ಕ್ ಥ್ರೆಡ್ಡು ಯಾವುದು ಯೂಸ್ ಮಾಡ್ತೀನಿ ಅಂತೆಲ್ಲ ಈಗ ತೋರಿಸ್ತೀನಿ ಬನ್ನಿ. ನನ್ನ ಹತ್ರ ಯಾವ ಮಿಷಿನ್ ಇದೆ, ನಾನು ತೊಗೊಂಡು ಎಷ್ಟು ವರ್ಷ ಇನ್ನು ಎಷ್ಟು ವರ್ಷ ಆಗಿದೆ ಅನ್ನೋದು ಸಹ ಹೇಳ್ತೀನಿ ನೋಡಿ. ಇದು ರಾಲ್ಸನ್ machine one thirty, Ralson one thirty ಅಂತ ಇದೆ, ಮೇಡ್ ಇನ್ ಒನ್ ತರ್ಟಿ ಅಂತ ಇದು. ಇದು ತುಂಬ ಚೆನ್ನಾಗಿದೆ. ನಾನು ತೊಗೊಂಡಿದ್ದು ಒಂದು ವರ್ಷ ಆಗಿದೆ. ಇದು ತುಂಬ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಮ್ಮ ಕೈ ಸೆಟ್ ಆಗೋವರೆಗೂ ಪ್ರಾಬ್ಲಮ್ಮು, ಆಮೇಲೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾನು ಈಗಲೂ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಈ ಮಿಷಿನಲ್ಲಿ ನಾನೆಲ್ಲ ಒಂದು ಒಂದು ಐವತ್ತರ ಮೇಲೆ ನಾನು ವರ್ಕ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಹೆವಿ ಇಲ್ಲ, ಸಿಂಪಲ್ ಸಿಂಪಲ್ ಡಿಸೈನ್. ಈಗೀಗ ಸ್ವಲ್ಪ ಹೆವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ನನಗೆ ಬಟ್ಟೆ ಹೊಲಿಯೋದ್ರಿಂದ ಬಟ್ಟೆ ಹೊಲಿಯೋದು ಕೆಲಸ ಇರೋದ್ರಿಂದ ಅದು ಹೊಲ್ಕೊಂಡು ಇದನ್ನು ಸ್ವಲ್ಪ ಹೊಲ್ಕೊಂಡು ವರ್ಕ್ ಮಾಡಿಕೊಂಡು ಮಿಷಿನ್ ವರ್ಕ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ ಇದು. ಮತ್ತು ಮೋಟ್ರು ಸಹ ನಾನು ಯಾವ್ದು ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೋಟರ್ ಸರ್ವ ಮೋಟರ್ ಹಾಕಿದ್ದೀನಿ ನಾನು. ಮತ್ತು ನಾರ್ಮಲ್ ಮೋಟರು ಹಾಕಿಸ್ಕೊಳ್ಬೋದು, ಆದರೆ ಈಗ ಈಗಿನ ಟ್ರೆಂಡಲ್ಲಿ ಸರ್ವ ಮೋಟರೇ ಇದು. ಮತ್ತು ಇದು ತುಂಬ ಸ್ಪೀಡ್ ಇರುತ್ತೆ. ಸ್ಪೀಡಿಂದ ಇದು ನಾವು ಎಷ್ಟು ಬೇಕೋ ಅಷ್ಟು ಕಂಟ್ರೋಲ್ ಮಾಡ್ಕೊಳ್ಬೋದು. ಇದು ನಾ ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ ಅವರು, ನಿಮಗೆ ಸ್ಪೀಡ್ ಬೇಕಾದ್ರೆ ಸ್ಪೀಡ್ ಮಾಡ್ಕೊಳ್ಬೋದು, ಕಮ್ಮಿ ಬೇಕಾದ್ರೆ ಕಮ್ಮಿ ಮಾಡ್ಕೊಳ್ಬೋದು. ನಾನು ತ್ರೀ ಹಂಡ್ರೆಡ್ ಇಕ್ ಇಟ್ಕೊಂಡಿದ್ದೀನಿ ಸ್ಪೀಡು. ಇನ್ನು ಮಾಮೂಲಿ ನಾರ್ಮಲ್ ಅಂದರೆ ಐನೂರು ಗಂಟೆ ಸ್ಪೀಡ್ ಇದೆ, ನನಗೆ ತ್ರೀ ಹಂಡ್ರೆಡ್ ಸಾಕು. ಅದಕ್ಕೆ ನಾನು ತ್ರೀ ಹಂಡ್ರೆಡ್ ಇಟ್ಕೊಂಡು ವರ್ಕ್ ಮಾಡ್ತಾಯಿದ್ದೀನಿ ನಾನು. ಮತ್ತು ತುಂಬ ಚೆನ್ನಾಗಿದೆ ಮಿಷಿನ್ ಇದು ನೋಡಿ ಮಿಷಿನ್ನು. ಮತ್ತು ನಾನು ಯಾವ ಥ್ರೆಡ್ಡು ಯೂಸ್ ಮಾಡ್ತೀನಿ ಅಂದರೆ ನೋಡಿ, ಈ ಥ್ರೆಡ್ಡು ನಾನು ನಮ್ಮದೇ ಅಂಗಡಿ ಇರೋದ್ರಿಂದ ನಾನು ದಾರಗಳೆಲ್ಲ ಸೇಲ್ ಮಾಡ್ತೀನಿ ನೋಡಿ. ಇಷ್ಟು ಸಹ ದಾರ ಇದ್ದಾವೆ ನನ್ನ ಹತ್ರ. ಈ ದಾರ ಎಲ್ಲ ಬೆಲ್ ಕಂಪ್ನಿದು, ಮತ್ತು ಎರಡು ಮೂರು ಕಂಪ್ನಿ ಇದೆ. ಬೆಲ್ ಕಂಪ್ನಿ ಒಂದು, ಮತ್ತು ಫೈವ್ ಸ್ಟಾರ್ ಒಂದು, ಕೆ ಬಿ ಸಿ ಅಂತ ಒಂದು, ಮೂರು ದಾರ ನಾನು ಯೂಸ್ ಮಾಡ್ತೀನಿ ನೋಡಿ. ಈ ಥರ ಕಂಪ್ನಿಗಿದು ನಾನು ಯೂಸ್ ಮಾಡೋದು. ಮತ್ತು ಪೈಪಿಂಗ್ ಥ್ರೆಡ್ಡು ಇದು ಸಣ್ಣ ಥ್ರೆಡ್, ಇದು ವೈಟು, ಮಾಮೂಲಿ ಬ್ಲೌಸ್ಗೆಲ್ಲ ಹಾಕ್ತಾರಲ್ಲ ಆ ಥರ ಇದು. ಮತ್ತು ಇದು ವರ್ಕ್ ಮಾಡೋಕ್ಕೆ ಅಂತಲೇ ಪೈಪಿಂಗ್ ಥ್ರೆಡ್ ಇದು. ಇದು ಸಣ್ಣ ಬರುತ್ತೆ, ಇದು ದಪ್ಪ ಬರುತ್ತೆ ಇದು. ಮತ್ತು ನಾನು ಇದು ಓವರ್ಲಾಕ್ ದಾರ ಇದು ನಮ್ಮ ಅಂಗಡಿಯಲ್ಲಿ ಯೂಸ್ ಆಗ್ತಿರ್ಲಿಲ್ಲ, ಯಾರು ತಗೊ ದೊಡ್ಡದು ಅಂತ ಯಾರೂ ತಗೊಳ್ತಾ ಇರಲಿಲ್ಲ. ಆದ್ದರಿಂದ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಖಾಲಿ ಆಗಿದೆ, ಒಂದು ಸ್ವಲ್ಪ ಇದೆ ಇದು. ಇದು ಹಂಡ್ರೆಡ್ ರುಪೀಸ್ ಇದು. ಸ್ವಲ್ಪ ದಪ್ಪನೇ ಇತ್ತು, ಇದೆಲ್ಲ ಕ ಮೊದಲು ಖಾಲಿ ಮಾಡಿದ್ದೀನಿ ನೋಡಿ, ಇಷ್ಟಿದೆ ಇದು. ಮತ್ತು ಇದು ನಾನು ಸಿಲ್ ಶೈನಿಂಗ್ದು ಜರಿ ಥ್ರೆಡ್ ಇದು. ಜರಿ ಥ್ರೆಡ್ಡೆಲ್ಲ ನೋಡಿ ನಾನು ಕಿರಣ್ ಕಿರಣ್ ಕಂಪ್ನಿ ತೊಗೊಂಡು ವರ್ಕ್ ಮಾಡ್ತೀನಿ ನೋಡಿ. ಗೋಲ್ಡ್ದು ನಂದು ಈ ಗೋಲ್ಡಲ್ಲಿ ಒಂದೆರಡು ಮೂರು ಏಳು ಥರ ವೆರೈಟಿ ಇದ್ದಾವೆ ನನ್ನ ಹತ್ರ ಗೋಲ್ಡ್ಸು. ಅಂದರೆ ಗೋಲ್ಡ್ ಡಾರ್ಕು ಲೈಟು ಅದು ಥರ ಯೂಸ್ ಆಗೋದ್ರಿಂದ ಗೋಲ್ಡ್ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಸಿಲ್ವರು ಒಂದಿದೆ ನನ್ನ ಹತ್ರ, ಮತ್ತು ಕಾಪರು ಎರಡು ಇದ್ದಾವೆ ನನ್ನ ಹತ್ರ. ಸಿಲ್ವರು ಕಾಪರು ಇವೆಲ್ಲ ಇದೆ ನನ್ನ ಹತ್ರ ನೋಡಿ. ಇಷ್ಟು ಥ್ರೆಡ್ಡಲ್ಲಿ ನಾನು ನಿಮಗೆ ನಾನು ಮಿಷಿನ್ ವರ್ಕ್ ಮಾಡ್ತೀನಿ. ನನ್ನ ಹತ್ರ ಇರೋ ಐಟಮ್ಗಳು ಇಷ್ಟು. ಅಂದರೆ ನಾನು ಸಿಲ್ಕ್ ಥ್ರೆಡ್ ಒಂದೇ ಸೇಲ್ ಮಾಡೋದು, ತ ಜರಿ ಥ್ರೆಡ್ಡೆಲ್ಲ ನಾನೇನು ಸೇಲ್ ಮಾಡಲ್ಲ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ತಂದಿಕೊಂಡಿದ್ದೀನಿ. ನಾನು ಹೋಗಿ ಮಾರ್ಕೆಟ್ಗೆ ಹೋಗ್ತಾ ಇರೋ ಹೋಗ್ತಾ ಇರ್ತೀನಲ್ಲ, ಅವಾಗ ನನಗೆ ಯಾವ್ದು ಬೇಕೋ ಅದು ತೊಗೊಂಡು ಬರ್ತಾ ಇರ್ತೀನಿ ನಾನು. ಆಲ್ಮೋಸ್ಟ್ ಒಂದೆರಡು ಖಾಲಿ ಆಗೋಗಿದೆ. ಅದೇ ಒಂದೊಂದು ಹೊಸ್ದಾಗಿರೋವೆಲ್ಲನೂ ಖಾಲಿಯಾಗಿ ತೊಗೊಂಡು ಬಂದು ಇಟ್ಕೊಂಡಿರೋದು ಇವೆಲ್ಲನೂ. ಇವೆಲ್ಲ ಖಾಲಿಯಾಗಿದ್ದಾವೆ. ಯೂಸ್ ಮಾಡಿರೋವು ಸ್ವಲ್ಪ ಸ್ವಲ್ಪ ಯೂಸ್ ಆಗಿದ್ದಾವೆ ನೋಡಿ ಇವೆಲ್ಲನೂ. ಇಲ್ಲೊಂದಿದೆ, ಇದು ಫುಲ್ಲು ಯೂಸ್ ಆಗಿಬಿಟ್ಟಿದೆ, ಇದು ಒಂಚೂರಿದೆ ಇದು ನೋಡಿ. ಮಿಷಿನ್ ನಂದು ಹೀಗಿದೆ, ತುಂಬ ಚೆನ್ನಾಗಿದೆ ಮಿಷಿನ್ನು. ನಾನು ಮಿಷಿನ್ ತೊಗೊಂಡಿದ್ದು ಮೆಜೆಸ್ಟಿಕ್ಕಲ್ಲಿ ಮೆಜೆಸ್ಟಿಕ್ಕಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಎದುರುಗಡೆ ಒಂದು ರೋಡ್ ಬರುತ್ತೆ. ರೋಡ್ ಮುಂದೆಗಡೆ ಎರಡು ಮೂರು ಶಾಪ್ಸ್ ಇದ್ದಾವೆ. ಆ ಶಾಪಲ್ಲಿ ನಾನು ತೊಗೊಂಡಿದ್ದು. ನಂದು ಪ ಆವಾಗ ನಾನು ತೊಗೊಂಡು ಒಂದು ವರ್ಷ ಆಗಿದೆ ಮಿಷಿನ್ ತೊಗೊಂಡು ನಾನು. ಆವಾಗ ಹದಿನೈದು ಸಾವಿರ ಏನೋ ಕೊಟ್ಟಿದ್ದೆ ಫ್ರೆಂಡ್ ನಾನು. ಆವಾಗ ಹದಿನೈದು ಸಾವಿರ ಕೊಟ್ಟು ತೊಗೊಂಡಿದ್ದೆ. ಚೆನ್ನಾಗಿದೆ ಫ್ರೆಂಡ್ ಇದು. ನನಗೆ ಗೊತ್ತಿರೋರು ಕೇಳಿದಾಗ ನಾನು ನನಗೆ ಗೊತ್ತಿರೋರು ಯಾವ ಕಂಪ್ನಿ ತೊಗೊಳ್ಬೇಕು ಅಂತ ಕೇಳಿದಾಗ ಅವರು ರಾಲ್ಸನ್ನು ರೇನು ತೊಗೊಳ್ಳಿ ಅಂತಂದರು. ಅಂದರೆ ರಾಲ್ಸನ್ನೇ ಚೆನ್ನಾಗಿ ಈಗ ಟ್ರೆಂಡಿಗೆ ಇರೋದ್ರಿಂದ ಮಿಷಿನು ಚೆನ್ನಾಗಿದೆ ಇದು. ಜಿಗ್ಜಾಗ್ ಬೇಕಾದ್ರೂ ಮಾಡ್ಕೊಳ್ಬೋದು, ಮತ್ತು ವರ್ಕ್ ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ವರ್ಕಿಗೆ ಮಾತ್ರ ತೊಗೊಂಡಿದ್ದೀನಿ ನಾನು, ಜಿಗ್ಜಾಗಿಗೆ ಏನೂ ತೊಗೊಂಡಿಲ್ಲ ನಾನು. ಜಿಗ್ಜಾಗ್ ಅಂತ ನಾನು ಸಪ್ರೇಟಾಗಿ ಮಿಷಿನ್ ಇಟ್ಕೊಂಡಿದ್ದೀನಿ ನಾನು. ಸಪ್ರೇಟಾಗಿ ಮಿಷಿನ್ ಇಟ್ಕೊಂಡಿದ್ದೀನಿ, ಇದು ವರ್ಕಿಗೆ ಮಾತ್ರ ಇಟ್ಕೊಂಡಿದ್ದೀನಿ. ಎರಡನ್ನೂ ಒಂದೇರಲ್ಲೇ ಮಾಡೋಕ್ಕಾದರೆ ಮಿಷಿನ್ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತು ಸೆಟ್ಟಿಂಗ್ಸುಗಳು ಬೇರೆ ಬೇರೆ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ನಾನು ಇದು ಇದನ್ನ ಒಂದೇ ಸಪ್ರೇಟಾಗಿ ವರ್ಕಿಗಂತಲೇ ಇಟ್ಕೊಂಡಿದ್ದೀನಿ ನಾನು. ಬೆಳಗ್ಗೆಯಿಂದ ಒಂದು ಸಂಜೆ ಒಂದು ಐದು ಗಂಟೆ ಗಂಟ ಸ್ಟಿಚಿಂಗ್ ಮಾಡ್ತೀನಿ. ಐದು ಗಂಟೆ ಐದು ಗಂಟೆ ಮೇಲೆ ಸ್ವಲ್ಪ ವರ್ಕ್ ಮಾಡ್ಕೊಳ್ತೀನಿ ನಾನು. ಅದೇ ನನ್ನ ಹತ್ರ ಬರೋ ಕಸ್ಟಮರ್ಗಳಿಗೆ ಹೇಳ್ತೀನಿ ನಾನು ಈ ಥರ ಮಾಡ್ತೀನಿ ಅಂತ. ಇಲ್ಲ ನನಗೆ ತುಂಬ ಇನ್ನು ಗ್ರ್ಯಾಂಡಾಗಿರೋದು ಬೇಕು ಅಂದರೆ ಬೇರೆಯವರು ಇದ್ದಾರೆ, ಅವರು ಅವ್ರ ಹತ್ರ ಮಾಡಿಸ್ತೀನಿ. ನಾನು ಮಾಡಿರೋ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ ಅವರಿಗೆ ನಾನು. ಇಲ್ಲ ನೀವು ಈ ಥರನೇ ಮಾಡಿ, ಇಷ್ಟು ರೇಟಲ್ಲಿ ಮಾಡಿ ಅಂತ ಅವ್ರು ನನಗೆ ಹೇಳ್ತಾರೆ, ಆವಾಗ ನಾನು ಮಾಡ್ತೀನಿ ನಾನು. ನೋಡಿ ನನ್ನ ಹೇಳಿ ಮಾಡಿದ್ದೀನಿ, ಸುಮಾರು ಮಾಡಿ ಸುಮಾರು ವರ್ಕುಗಳು ಸಹ ಮಾಡಿದ್ದೀನಿ ನಾನು, ಈಗಲೂ ಮಾಡ್ತಾಯಿದ್ದೀನಿ. ಅಂದರೆ ಕಸ್ಟಮರು ಅರ್ಜೆಂಟು ಅಂತ ಬಂದಾಗ ಒಂದೊಂದು ಎರಡು ಎರಡು ಇಸ್ಕೊಂಡು ಹೋಗ್ಬಿಡ್ತಾರೆ, ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ನಾನು ಎಷ್ಟೆಷ್ಟು ಹೊಲಿತೀನಿ ಅಷ್ಟೆಷ್ಟು ವೀಡಿಯೋ ಯಾವಾಗ ಅಂದರೆ ಆವಾಗ ಹಾಕ್ತಾಯಿರ್ತೀನಿ ನೋಡಿ. ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಮಗೆ ಮುಂದೆ ಯಾವ್ಯಾವ ಥರ ವೀಡಿಯೋ ಹಾಕಬೇಕು ಅನ್ನೋದು ನಮಗೆ ತಿಳಿಯುತ್ತೆ. Thank you.